ಭಾನುವಾರ ಹಾಸನ ತಾಲೂಕಿನ ಉಗನೆ ಕ್ಯಾತನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿದ ಜೆಡಿಎಸ್ ಅಭ್ಯರ್ಥಿಗಳು ತಮ್ಮ ಪಕ್ಷದ ಸ್ಥಳೀಯ ನಾಯಕರ ಫೋಟೋಗಳನ್ನು ಬಳಸಿದರೆ ಮತದಾರರು ಮತ ಹಾಕಲ್ಲ ಎಂಬುದನ್ನು ಅರಿತು ಭಾರತೀಯ ಜನತಾ ಪಾರ್ಟಿಯ ನಾಯಕರ ಭಾವಚಿತ್ರಗಳನ್ನು ಬಳಸಿ ಬಿಜೆಪಿ ವಿರುದ್ಧವೇ ಸ್ಪರ್ಧಿಸಿದರಾದರೂ ಜನ ಯಾರು ಜನಪರ ಆಡಳಿತ ನೀಡಿದ್ದಾರೆ ಎಂಬುದನ್ನು ಮನಗಂಡು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದು ಎಲ್ಲ ಮತದಾರರಿಗೂ ಧನ್ಯವಾದ ತಿಳಿಸುವುದಾಗಿ ಹೇಳಿದರು.
ಚುನಾವಣೆ ನಡೀತು ಭಾನುವಾರ ದಿನದಂದು. ಆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರಿಶ್ರಮ, ಮತದಾರರ ಒಲವಿನ ಒಂದು ಫಲಿತಾಂಶ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ಬಂದಿದೆ. ನನಗೊಂದು ಸೂಕ್ಷ್ಮವಾಗಿ ಚುನಾವಣೆಯಲ್ಲಿ ಗಮನಿಸಿದಂಥ ಸಂದರ್ಭದಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳು ಅವ್ರ ನಾಯಕರುಗಳ ಫೋಟೋ ಹಾಕೊಂಡ್ರೆ ಓಟ್ ಹಾಕ್ತಾರೋ ಇಲ್ವೋ ಅಂತೇಳಿ ಹೇಳಿ ಪಾಪ ನಮ್ಮ ನಾಯಕರುಗಳ ಫೋಟೋನೂ ಹಾಕೊಂಡಿದ್ರು. ಅದು ಯಾವ ಕಾರಣಕ್ಕೆ ಹಾಕೊಂಡಿದ್ರೋ ಗೊತ್ತಿಲ್ಲ. ಚುನಾವಣೆ ಮಾಡ್ತಿರೋದೇ BJP ವಿರುದ್ಧ. ಅದರಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷದ, ನಮ್ಮ ಪಾರ್ಟಿಯಿಂದ ಆಗಿರುವಂಥ ವಿರೋಧ ಪಕ್ಷದ ನಾಯಕರು ಸೇರಿದಂತೆ ಎಲ್ಲರ ಭಾವಚಿತ್ರವನ್ನು ಬಳಸಿದರು. ಯಾವ ಕಾರಣಕ್ಕೆ ಬಳಸಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಬಳಸಿದ್ರೂ ಸಹ ಅವರಿಗೆ ಜಯ ಸಿಗಲಿಲ್ಲ. ಅದರ ಅರ್ಥ ಲೋಕಲ್ಲಾಗಿ JDSನ ನಾಯಕರ ಫೋಟೋ ಹಾಕಿದ್ರೆ ಓಟ್ ಬರಲ್ಲ ಅನ್ನೋದನ್ನು ಅವರು ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೆ ಹೆಚ್ಚು ಫಲ ಸಿಕ್ಕಿಲ್ಲ ಅಂತೇಳಿ ಹೇಳಿ ನಾನು ಭಾವಿಸಿದ್ದೀನಿ. ಯಾರು ಜನರಿಗೆ ಸ್ಪಂದಿಸಿ ಕಳೆದ 5 ವರ್ಷದಲ್ಲಿ ಉತ್ತಮವಾದಂಥ ಆಡಳಿತವನ್ನು ಕೊಟ್ಟಿದ್ದರು, ಅದಕ್ಕೆ ಮನ್ನಣೆಯನ್ನು ಕೊಟ್ಟು ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ತಂಡ ಆಯ್ಕೆ ಆಗಬೇಕು ಅಂತೇಳಿ ಹೇಳಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಪಂಚಾಯಿತಿಯ ಎರಡೂ ಪಂಚಾಯಿತಿ ಉಗ್ನೆ ಮತ್ತು ಬೈಲಹಳ್ಳಿ ಪಂಚಾಯಿತಿಯ ಎರಡೂ ಮತದಾರರ ಬಂಧುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.